ತುಮಕೂರು ನಗರದ ಬಾರ್ಲೈನ್ ರಸ್ತೆ ಮೆಕ್ಕಾ ಮಸೀದಿಯಲ್ಲಿ ಆಯೋಜಿಸಿದ್ದ ಇಫ್ತಿಯಾರ್ ಕೂಟದಲ್ಲಿ ಶಾಂತಿ ಪ್ರಕಾಶನ ಹೊರತಂದಿರುವ ರಂಜಾನ್ ಬದಲಾವಣೆ ಮತ್ತು ಶಾಂತಿಯ ದಿನಗಳು ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಕ್ರಿಸ್ತಪೂರ್ವ 632ರಲ್ಲಿ ಬೋಧಿಸಿದ ಶಾಂತಿಯ ಸಂದೇಶಗಳು ಇಂದಿಗೂ ಪ್ರಸ್ತುತವಾಗಿದೆ. ಅವರ ಬೋಧನೆಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಂಡು ಶಾಂತಿ ಮತ್ತು ನೆಮ್ಮದಿಯ ಜೀವನ ನಡೆಸಲು ಸಹಕಾರಿಯಾಗೋಣ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ಬಾರ್ಲೈನ್ ರಸ್ತೆಯ ಮೆಕ್ಕಾ ಮಸೀದಿಯಲ್ಲಿ ಆಯೋಜಿಸಿದ್ದ ಇಫ್ತಿಯಾರ್ ಕೂಟದಲ್ಲಿ ಅವರು ಭಾಗಿಯಾಗಿ ಮಾತನಾಡಿದ, ಕ್ರಿಸ್ತಪೂರ್ವದಲ್ಲಿ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಹೆಚ್ಚಾದಾಗ ಜಂಜಂ ಬೆಟ್ಟದ ಮೇಲೆ ನಿಂತು ಭಗವಂತನು ಸಂದೇಶವನ್ನು ಸಾರಿದ್ದರು. ಶಾಂತಿಯಿಂದ, ಪರಸ್ಪರ ನಂಬಿಕೆ ಮತ್ತು ಸಹೋದರತೆಯಿಂದ ಬದುಕಬೇಕೆಂದು ಸಂದೇಶ ನೀಡಿದ್ದರು. ಇಂದಿಗೂ ಅದು ಪ್ರಸ್ತುತವಾಗಿದೆ ಎಂದು ಅವರು ತಿಳಿಸಿದರು. ರಂಜಾನ್ ಮಾಸ ಅಲ್ಪಸಂಖ್ಯಾತರಿಗೆ ಏಕೆ ಪವಿತ್ರ ಎಂದರೆ, ಈ 30 ದಿನಗಳು ಸಮಾಜದಲ್ಲಿ ಯಾವುದೇ ಅಶಾಂತಿ ಮೂಡದಂತೆ ತಮ್ಮ ಮನಸ್ಸು ಮತ್ತು ಇಂದ್ರಿಯಗಳ ನಿಗ್ರಹಿಸಿಕೊಂಡು ಓರ್ವ ಒಳ್ಳೆಯ ವ್ಯಕ್ತಿಯಾಗಿ ರೂಪುಗೊಳ್ಳಲು ದೇವರು ನೀಡಿದ ಅವಕಾಶವಾಗಿದೆ ಎಂದರು. ಇದನ್ನು ಎಲ್ಲರೂ ಸದ್ವಿನಿಯೋಗ ಮಾಡಿಕೊಳ್ಳೋಣ ಎಂದು ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರಲ್ಲದೆ, ಸದಾ ಮಾನವೀಯತೆಯಿಂದ ಬದುಕಬೇಕು ಎಂದು ಹೇಳಿದರು. ತುಮಕೂರು ಜಿಲ್ಲೆ ಶಾಂತಿಗೆ ಹೆಸರಾದ ಜಿಲ್ಲೆ. ನಾನು ಚಿಕ್ಕಂದಿನಿಂದಲೂ ನೋಡಿಕೊಂಡು ಬೆಳೆದಿದ್ದೇನೆ. ಪರಸ್ಪರರು ಒಗ್ಗೂಡಿ ಹಬ್ಬ ಹರಿದಿನಗಳು, ಉರುಸ್ ಆಚರಿಸಿಕೊಂಡು ಬರುತ್ತಿದ್ದಾರೆ. ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶ, ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ನಮ್ಮ ಸಂವಿಧಾನದಲ್ಲಿಯೇ ಎಲ್ಲ ಧರ್ಮಗಳ ಆಚರಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಹಾಗಾಗಿಯೇ 2023ರ ಚುನಾವಣಾ ಪ್ರಣಾಳಿಕೆಗೆ ಇಟ್ಟ ಹೆಸರು ಸರ್ವ ಜನಾಂಗದ ಶಾಂತಿಯ ತೋಟ, ನಾವೆಲ್ಲರೂ ಭಾರತೀಯರು ಎಂಬ ಭಾವನೆಯಿಂದ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಲು ಮುಂದಾಗೋಣ ಎಂದು ಡಾಕ್ಟರ್ ಜಿ ಪರಮೇಶ್ವರ್ ನುಡಿದರು. ರಂಜಾನ್ ಪವಿತ್ರವಾದ ತಿಂಗಳು. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ಭಾರತ ದೇಶದಲ್ಲಿ ಧರ್ಮ ಜಾತಿಯ ಹೆಸರಿನಲ್ಲಿ ದ್ವೇಷದ ವಿಷಬೀಜ ಬಿತ್ತುವ ಜನರಿಗೆ ಒಳ್ಳೆಯ ಬುದ್ಧಿಯನ್ನು ನೀಡಲಿ, ದೇಶದಲ್ಲಿ ಶಾಂತಿ ನೆಲೆಸುವಂತಾಗಲಿ ಎಂದು ಸಹಕಾರ ಸಚಿವ ಕೆ ಎನ್.ರಾಜಣ್ಣ ಶುಭ ಹಾರೈಸಿದರು. ಈ ವೇಳೆ ಸಿಐಟಿಯುನ ಎನ್.ಕೆ. ಸುಬ್ರಹ್ಮಣ್ಯ, ಕರ್ನಾಟಕ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷೆ ಬಾಹರ್ ಹೊಮ್ಮುಕುಮಾರಿ, ಎಸ್ ನಾಗಣ್ಣ, ಡಾಕ್ಟರ್ ಹುಲಿನಾಯ್ಕರ್, ಪಿಎನ್ ರಾಮಯ್ಯ, ಲಿಂಗರಾಜು, ನಿರಂಜನ್, ರಾಣಿ ಚಂದ್ರಶೇಖರ್, ತಾಜುದ್ದೀನ್ ಶರೀಫ್, ನಟರಾಜ್ ಶೆಟ್ಟಿ, ನಯಾಜ್ ಅಹಮದ್, ಮುನೀರ್ ಅಹಮದ್, ಪಂಡಿತ್ ಜೌಹರ್, ಎಸ್ ಪುರುಷೋತ್ತಮ್ ಮತ್ತಿತರರು ಉಪಸ್ಥಿತರಿದ್ದರು.
ರಂಜಾನ್ ತಿಂಗಳು ಏನಿದೆ, ಈ ಒಂದು ತಿಂಗಳು ರಂಜಾನ್ ದಿನಗಳಲ್ಲಿ ನಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಭಗವಂತನನ್ನ ನಾವು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಪ್ರಾರ್ಥನೆಯಲ್ಲಿ ನನಗೂ ಒಳ್ಳೇದ್ ಮಾಡುವಂತಲ್ಲ, ಈ ಪ್ರಪಂಚಕ್ಕೆ ಒಳ್ಳೇದನ್ನ ಬಯಸಪ್ಪ ಅಂತ ಹೇಳಿ ಕೇಳ್ತಕ್ಕಂಥ ಒಂದು ಪವಿತ್ರವಾದಂತಹ ತಿಂಗಳಿದು. ಪ್ರಪಂಚಕ್ಕೆ ಒಳಿತನ್ನ ಬೀಳ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ ಸಮಾಜಕ್ಕೆ ಒಳಿತನ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ದು ಒಂದು ಸಣ್ಣ ಪ್ರಯತ್ನ ಅಂತ ಹೇಳಿ ಈ ಪ್ರಾರ್ಥನೆ ಮೂಲಕ ಮಾಡ್ತೇವೆ. ನಾವೆಲ್ಲರೂ ಕೂಡ ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಭಾರತೀಯರೇ. ಎಲ್ಲರೂ ಕೂಡ ನಮ್ಮ ಭಾರತ ದೇಶದ ರಕ್ಷಣೆಗೋಸ್ಕರ ನಾವೆಲ್ಲರೂ ಕೂಡ ಇದ್ದೇ ಇದ್ದೇವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಧರ್ಮ ಧರ್ಮದ ವಿರುದ್ಧ ಮಾತನಾಡ್ತಕ್ಕಂಥದ್ದು, ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನ ತರ್ತಕ್ಕಂಥದ್ದನ್ನೆಲ್ಲ ನಾವು ಕಾಣ್ತಾ ಇದ್ದೇವೆ. ಅಂಥವ್ರಿಗೆ ಈ ತಿಂಗಳಲ್ಲಿ ನಾವು ದೇವರಲ್ಲಿ ಬೇಡ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಬೇಡ್ಕೊಳ್ಳೋದು. ದೇವರು ಒಳ್ಳೆ ಬುದ್ಧಿ ಕೊಟ್ರೆ ಅವರಿಗೆ ದೇಶನೂ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಕೂಡ ಸುಭಿಕ್ಷವಾಗಿರ್ತೇವೆ ನಾವು. ಆದ್ರಿಂದ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗದೆ ಈ ಒಂದು ಇಫ್ತಿಯಾರ್ ಕೂಟವನ್ನ ಏರ್ಪಡಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸೋದ್ರ ಜೊತೆಗೆ ಈ ಸಮಾರಂಭದಲ್ಲಿ ಎಲ್ಲ ಮಹನೀಯರುಗಳು ಕೂಡ ಭಾಗವಹಿಸಿದ್ದೀವಿ. ಆದ್ರಿಂದ ನಾನು ಯಾರ ಹೆಸರನ್ನು ತೆಗೆದುಕೊಂಡು ಅವರ ಹೆಸರುಗಳ ಬಗ್ಗೆ ನಾನು ಪ್ರಸ್ತಾಪ ಮಾಡದೆ, ಸಮಯದ ಅಭಾವ ಇರೋದ್ರಿಂದ ನಾನು ಮತ್ತೊಮ್ಮೆ ಈ ರಂಜಾನ್ ಹಬ್ಬದಲ್ಲಿ ಎಲ್ರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತೇಳಿ ನಾವು ನೀವು ಎಲ್ಲ ಸೇರಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಮತ್ತು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಪ್ರೀತಿ ವಿಶ್ವಾಸ ನಮ್ಮ ನಮ್ಮಲ್ಲಿ ಬರಬೇಕು. ಆ ರೀತಿಯ ಒಂದು ಮನಸ್ಥಿತಿಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸಿ, ವಿಶೇಷವಾಗಿ ಶಫಿ ಅಹಮದ್ ಅವರು ಅಂತ ಹೇಳಿದ್ರೆ ನಮಗೂ ಅವ್ರಿಗೂ ಕೂಡ ಬಹಳ ಒಂದು ಅಣ್ಣ ತಮ್ಮಂದಿರ ಸಂಬಂಧ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸನ್ಮಾನ್ಯ ರಾಜಣ್ಣ ಅವರ ಇಂದ ಈ ಕಾರ್ಯಕ್ರಮ ಯಶಸ್ಸಾಗಿದೆ. ಅದೇ ರೀತಿ SC ST ಅವರಿಗೆ, ಅಲ್ಪಸಂಖ್ಯಾತರಿಗೆ, OBC ಗ್ರೂಪ್ನವರಿಗೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಯವರು ಹೆಚ್ಚಿನ ರೀತಿಯಲ್ಲಿ ನೆರವು ಮಾಡಿಕೊಟ್ಟಿದ್ದರಿಂದ ನಮ್ಮ ಸಮಾಜದ ಪರವಾಗಿ ಅವರಿಗೆ ಆರ್ಥಿಕವಾದ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಯವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಸನ್ಮಾನ್ಯ ತಾಜುದ್ದೀನ್ ಅವರು ವಂದನಾರ್ಪಣೆ ಮಾಡಬೇಕಂತ ಕೇಳ್ತೀನಿ.
ಕಡೆದಾಗಿ ನಮ್ಮ ಈ ಇಫ್ತಿಯಾರ್ ಕೂಟಕ್ಕೆ ಆಗಮಿಸುವಂತಹ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ನಮ್ಮ ಸಹಕಾರ ಸಚಿವರಾದಂತಹ ರಾಜಣ್ಣನವರಿಗೆ, ಇದೇ ರೀತಿ ಎಂ.ಆರ್. ಹುಲಿನಾಯಕ ಸರ್, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಇದೇ ರೀತಿ ಪ್ರಜಾಪ್ರಗತಿಯ ನಮ್ಮ ನಾಗಣ್ಣನವರಿಗೆ, ಇದೇ ದಲಿತ ಡಿಎಸ್ಎಸ್ ನ ಅಧ್ಯಕ್ಷರಾದ ಪಿ.ಎನ್. ರಾಮಯ್ಯನವರು ಕೂಡ ಆಗಮಿಸಿದ್ದಾರೆ. ಇವರಿಗೂ ನಮ್ಮ ಲಾಯರ್ ಆದಂತಹ ನಮ್ಮ ಟಿ.ಎಸ್. ನಿರಂಜನ್ ಸರ್ ಕೂಡ ಆಗಮಿಸುತ್ತಾರೆ. ಮತ್ತೆ ಇದೇ ರೀತಿ ಮಹಾ ರಮಾಕುಮಾರಿ ಮೇಡಮ್, ಮತ್ತೆ ಜೈನ್ ಕಾಲೇಜಿನ ಪ್ರಾಂಶುಪಾಲರಾದಂತಹ ಇವರು ಕೂಡ ಆಗಮಿಸುತ್ತಾರೆ. ನಮ್ಮ ನಟರಾಜ್ ಸರ್ ಕೂಡ ಆಗಮಿಸುತ್ತಾರೆ. ಇದೇ ರೀತಿ ಮಾಜಿ ಇಲ್ಲಿ ಇರುವಂತಹ ಎಲ್ಲ ಕಾರ್ಪೊರೇಟರ್ಸ್ ಮತ್ತು ಮಾಜಿ ಕಾರ್ಪೊರೇಟರ್ಸ್ ಕೂಡ ಆಗಮಿಸುತ್ತಾರೆ. ಇದೇ ರೀತಿ ನಮ್ಮ ಸಿ.ಪಿ. ಪಾಪಣ್ಣನವರು ಮತ್ತೆ ಡಿ.ಎಸ್. ಬಸವರಾಜರವರು, ಇದೇ ರೀತಿ ಡಿಡಿಪಿಯುನ ಡೈರೆಕ್ಟರ್ ಕೂಡ ಇವರು.
ಎಲ್ಲ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಸಹ ಈ ಸಂದೇಶವನ್ನು ಕೊಡಬೇಕು, ತಿಳಿಸ್ಬೇಕು. ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರು, ನಾವೆಲ್ಲ ಸಹೋದರರು ಅಂತ ನಾವು ಏನು ಒಂದು ಭಾವನೆಯಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದನ್ನು ಶಾಶ್ವತವಾಗಿ ಉಳಿಬೇಕು. ಹಿಂದಿನಿಂದಲೂ ನಮ್ಮ ಪೂಜ್ಯರು ಯಾವ ರೀತಿ ಒಂದು ಶಾಂತಿ ಸೌಹಾರ್ದತೆ ಒಂದು ಬೋಧನೆ ಮಾಡಿದ್ರು, ನಮ್ಮ ಗುರುಗಳು ವಿಶೇಷವಾಗಿ ಇಡೀ ವಿಶ್ವದಲ್ಲೇ ಶಾಂತಿಯನ್ನು ಕಾಪಾಡುವ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಸಲುವಾಗಿ ಇವತ್ತು 30 ದಿವಸ ನಾವು ರಂಜಾನ್ ಹಬ್ಬದಲ್ಲಿ ಒಂದೊತ್ತಿದ್ದು ಬೆಳಿಗ್ಗೆ 4:30 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಪ್ರತಿಯೊಬ್ಬರು ಸಹ ಉಪವಾಸ ಇದ್ದು ದೇವರ ಒಂದು ಶಾಂತಿ ಸೌಹಾರ್ದತೆಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ. ಇದು ಸಂದೇಶವನ್ನು ನಮ್ಮ ಅಣ್ಣ ತಮ್ಮಂದಿರಿಗೆ ತಿಳಿಸ್ಬೇಕು, ಅವ್ರಿಗೂ ಸಹ ಈ ಸಂದೇಶ ಹೋಗಬೇಕು ಅಂತ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮ ಗೌರವಾನ್ವಿತ ಜಿಲ್ಲಾ ಸಚಿವರು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ತಾನೇ ಬಂದು ಹೋದ್ರು. ಅದೇ ರೀತಿಯಾಗಿ ಸನ್ಮಾನ್ಯ ಸೋಮಣ್ಣವರು, ಸನ್ಮಾನ್ಯ ಶಿವಣ್ಣವರು, ಸನ್ಮಾನ್ಯ ಜಿ.ಎಸ್. ಬಸವರಾಜ್ ಅವರು ಬೆಳಿಗ್ಗೆ ಅವರೆಲ್ಲ ಸಹ ಬಂದು ಹೋಗಿದ್ದಾರೆ. ಅವರು ಸಹ ಆಹ್ವಾನಿಸಿದ್ವಿ. ಇವತ್ತು ಸಾಯಂಕಾಲ ಇದು 5:45ಕ್ಕೆ ಈ ನಮ್ಮ ಕಾರ್ಯಕ್ರಮ, ಒಂದೊತ್ತಿನ ಕಾರ್ಯ ಬಿಡುಗಡೆ ಮಾಡೋ ಕಾರ್ಯಕ್ರಮ ಇದೆ. ಅದರ ಸಲುವಾಗಿ ಅವರು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರು ಬೆಂಗಳೂರಿನಲ್ಲಿ ಮೀಟಿಂಗ್ ಐತೆ ಅಂತ ಹೇಳಿ ಮುಂಚೆ ಹೋಗಿದ್ದಾರೆ. ಅವರಿಗೆ ನಾವು ನಮ್ಮ ಸಮಾಜದ ಪರವಾಗಿ ಅಭಿನಂದನೆ ಮತ್ತು ಗೌರವವನ್ನು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ಸನ್ಮಾನ್ಯ ಕೆ.ಎನ್. ರಾಜಣ್ಣ ಅವರು ಸಹ ಬರೋರಿದ್ದಾರೆ. ಜಿಲ್ಲೆಯ ಎಲ್ಲ ವರಿಷ್ಠ ನಾಯಕರು, ಜಿಲ್ಲಾಧಿಕಾರಿಗಳು, SP ಅವರು, ಕಮಿಷನರ್ ಅವರು ಮತ್ತು CO ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದರ ಸಲುವಾಗಿ ಇದರ ಸಂದೇಶ ಏನಂತ ಹೇಳಿದರೆ, ನಮ್ಮ ದೇಶದಲ್ಲಿ ಒಗ್ಗಟ್ಟಾಗಿರಬೇಕು. ದೇಶಕ್ಕೋಸ್ಕರವಾಗಿ ಪ್ರತಿಯೊಬ್ಬರು ಸಹ ದೇಶ ತ್ಯಾಗವನ್ನು ಮಾಡಬೇಕು. ದೇಶಕ್ಕೋಸ್ಕರ ನಾವು ಇದ್ದೀವಿ ಅಂತ ಆ ಸಂದೇಶವನ್ನು ಕೊಡಬೇಕು.
जो हजरात बाहर इधर उधर रुके हैं, उनसे दरख्वास्त है कि वो स्टेज के सामने आकर तशरीफ़ रखें।
ಇದರ ಸಲುವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡಿದ್ದೀವಿ. ಅದು ತಮ್ಮ ಮುಖಾಂತರವನ್ನು ಸಹ ಜನಗಳಿಗೆ ತಿಳಿಸೋ ರೀತಿಯಲ್ಲಿ ತಿಳಿಸ್ತಾ ಇದ್ದೀನಿ.
अभी प्रोग्राम चालू होने वाला है।
ನಮಸ್ಕಾರ.
ಸರ್, ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಆಶೀರ್ವಾದ ಮಾಡಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
ಅವರಿಗೆ ನಾವು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯಲ್ಲಿ ಯಾರನ್ನು ಮುಖ್ಯಮಂತ್ರಿ ಆಗೋ ಸಾಧ್ಯತೆ ಇದೆ ಅಂತ ಹೇಳಿದ್ರೆ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ. ಇಡೀ ಸಮಾಜದವರು ಎಲ್ಲರೂ ಸಹ ನಾವೆಲ್ಲ ಅಪೇಕ್ಷೆ ಪಡ್ತೀವಿ, ಮುಖ್ಯಮಂತ್ರಿ ಆಗಲಿ ಅಂತ ಅಪೇಕ್ಷೆ ಪಡ್ತೀವಿ.
ಮುಂದುವರಿಬೇಕಾ ಸರ್ ಮುಖ್ಯಮಂತ್ರಿ? ಬದಲಾವಣೆ ಕೂಗ್ ಕೇಳ್ತಾ ಇದೆ, ಈಗ 2.5 ವರ್ಷ ಚೇಂಜ್ ಮಾಡಬೇಕು ಅಂತ.
ಅದೆಲ್ಲ ಅದು ವರಿಷ್ಠರು ಬಿಟ್ಟಿದ್ದು. ನಮ್ಮ ಜಿಲ್ಲೆ ಬೇಡಿಕೆ ಏನಿದೆ ನಾವು ಅದು ಹೇಳಿದ್ದೀವಿ ಅಷ್ಟೇ.
ಓಕೆ, ಆಯ್ತು.